ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ, ನಮ್ದಿದೆ koppala ಡಿಸ್ಟಿಕ್ಕು kukanapalli ಸರ್ ನಮ್ಮೂರು. ಚಾನಲಿಂದ ನಮಗೆ ತುಂಬಾ ಅಂದ್ರೆ ತುಂಬಾ ಉಪಕಾರ ಆಗಿದೆ ಸರ್. ಸುಮಾರು ನೀವು ಒಂದೂವರೆ ಎರಡು ವರ್ಷದಿಂದ ನಮ್ಮ ಯಾವಾಗ ಚ ಸಂತೆಗೆ ಬಂದು ವಿಡಿಯೋ ಮಾಡಿದ್ರಿ ಅವಾಗಿಂದನೂ ನಮ್ಮ ಹತ್ರ ಕಂಟಿನ್ಯೂಸ್ ಆಗಿ ತಗೊಂತಿದ್ದೇವೆ ಸರ್ ಮರಿ.
Okay sir.
ಇವರಿಗೆ ಮರಿ ಕೊಡ್ಸೋದಾಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಎಲ್ಲ ನಾವೇ ಮಾಡ್ಕೊಡ್ತಿದ್ದೀವಿ ಸರ್.
Okay sir. Sir ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ, ಈ ಕುರಿ ಸಾಕಾಣಿಕೆಯಲ್ಲಿ ದುಡ್ಡಿಲ್ಲ ಸರ್, ಆಮೇಲೆ ಯಾರೋ ಏನೋ ವಿಡಿಯೋ ನೋಡ್ಬಿಟ್ಟು ನಾವು ತಗೊಂಡ್ಬಿಟ್ವಿ ಲಾಸ್ ಆಗ್ಬಿಟ್ವಿ ಅಂತ ಹೇಳ್ತಾರೆ. ಸೊ ಈಗ ಯಾರಾದ್ರೂ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋರು ಲಾಸ್ ಆಗದೆ ಒಂದು ಕುರಿ ಸಾಕಾಣಿಕೆ ಮಾಡ್ಬೇಕು ಅನ್ನೋದಕ್ಕೆ ಏನೇನೋ ಒಂದು ಸಲಹೆ ಸೂಚನೆಗಳನ್ನ ಕೊಡ್ತೀರಿ ಸರ್?
ಸರ್ ಲಾಸ್ ಆಗದೆ ನಾವು ಕುರಿ ಸಾಕಾಣಿಕೆಯಲ್ಲಿ ಲಾಭ ಮಾಡ್ಬೇಕಂದ್ರೆ ಸರ್ ಸ್ಟಾರ್ಟಿಂಗ್ ಒಂದು ಇಪ್ಪತ್ತರಿಂದ ಮೂವತ್ತು ಮರಿ ಸಾಕಬೇಕು ಸರ್. ಸಾಕಬೇಕಂದ್ರೆ ಮರಿ ಸ ತಗೋ ಎಡವೋದಿಲ್ಲ ಅಂದ್ರೆ ಸರ್ ಸಂತೆಯಲ್ಲೇ ನಾವು ಎಡವೋದು ಸರ್. ಮರಿ ಕಡಿಮೆ ರೇಟಿಗೆ ತಗೊಂತೀವಲ್ಲ ಸರ್, ಕಡಿಮೆ ರೇಟಿಗೆ ಅಂತೇಳಿ ಇಲ್ಲಿ ಸಂತೆಯಲ್ಲಿ ಭಾಳ ಯಾಮಾರಿಸ್ತಾರೆ. ಅವ್ರ ಹತ್ರ ನಾವು ಹೋಗ್ಬಾರ್ದು ಸರ್. ಏನಿದ್ರೆ ನಾವು ನೂರು ರೂಪಾಯಿ ಹೆಚ್ಚು ಕಡಿಮೆ ಆಗಲಿ ಒಳ್ಳೆ ಸೆಲೆಕ್ಷನ್ ಮರಿ ಕೊಡ್ಸೋರ ಹತ್ರ ನಾವು ಹೋದ್ರೆ ಸರ್ ನಮಗೂ ಒಳ್ಳೆ ಮರಿ ಬರ್ತಾವೆ ಸರ್. ಮೂರು ತಿಂಗಳು ಆರಾಮ ನಾವು ಸಾಕಾಣಿಕೆ ಮಾಡಿ ಮಾರಾಕ್ಬೋದು ಸರ್. ಫಸ್ಟ್ ಎಡವೋದು ನಾವು ಮರಿ ಸೆಲೆಕ್ಷನ್ ಮಾಡ್ಕೊಳ್ಳಲ್ಲೇ ಸರ್. ನಾವು ಎಡವೋದು ಮರಿ ಸಾಕಾಣಿಕೆ ಮಾಡೋ ವ್ಯಾಪಾರ ಮಾಡ್ಬೇಕಾದ್ರೆ ಸರ್ ಒಂದು ಒಂದು ಐವತ್ತು ಮರಿ ಲಾಟಿದ್ರೆ ಒಂದು ಒಂದು ಇಪ್ಪತ್ತು ಮರಿ ತೆಗ್ದಾಕೆ ನಾವು ವ್ಯಾಪಾರ ಮಾಡ್ಬೇಕು. ಕಡಿಮೆ ಕೊಡ್ತಾರೆ ಸರ್. ಐವತ್ತು ಮರಿನ ಹಾಕಿದ್ರೆ ಒಂದು ಕಡಿಮೆ ಕೊಡ್ತಾರೆ, ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆ ಕೊಡ್ತಾರೆ. ಅವು ಕಡಿಮೆ ಕೊಡ್ತಾರೆ, ಒಳಗೆಲ್ಲ ಕಾಯಿಲೆ ಮರಿ ಸುಸ್ತಿರೋವು ಕುಂಟ ಕೂಡ ಅವನೇ ಇರ್ತಾವೆ ಸರ್. ಅವನ್ನ ಫಸ್ಟ್ ಹೊಸ್ದಾಗಿ ಬಂದಿರ್ತಾರಲ್ಲ ಸರ್, ಅವ್ರಿಗೇನು ಗೊತ್ತಿರಲ್ಲ, ಓ ಇರ್ಲಿ ಅಂತೇಳಿ ಐವತ್ತು ಮರಿನೂ ಪರ್ಚೇಸ್ ಮಾಡಿಬಿಡ್ತಾರೆ ಸರ್. ಅವು ಅಷ್ಟನ್ನು ತಗೊಂಡೋಗಿ ಶೆಡ್ಡಿಗೆ ಹಾಕಿದ್ರೆ ಅದರಲ್ಲಿ ಒಂದು ಇಪ್ಪತ್ತು ಮರಿ ಸತ್ತೋಗ್ಬಿಟ್ರೆ ಅಲ್ಲೇ ಲಾಸ್ ಆಗ್ಬಿಡುತ್ತೆ ಸರ್. ಅವತ್ತಿಂದ ಅವ್ರು ಏ ಬೇಡಪ್ಪ ಈ ಕುರಿ ಸಾಕಾಣಿಕೆನೇ ಬೇಡ ಅಂತಂದು ಶೆಡ್ ಎಲ್ಲ ಕ್ಲೀ ಕ್ಲೋಸ್ ಮಾಡ್ಕೊಂಡು ಕೂತ್ಬಿಡ್ತಾರೆ ಸರ್. ಆದ್ರೆ ಅದಕ್ಕಾಗಿ ಹೇಳೋದೇ ಅಂದರೆ ಫಸ್ಟ್ ಕುರಿ ಸಾಕಾಣಿಕೆ ಮಾಡೋರು ಏನಿದ್ರು ಸಂತೆಗೆ ಬಂದ ತಕ್ಷಣ ಮರಿ ಸೆಲೆಕ್ಷನ್ ಮಾಡ್ಬೇಕು ಸರ್. ಸೆಲೆಕ್ಷನ್ ಮಾಡೋದ್ರಲ್ಲಿ ನಾವು ಒಳ್ಳೆ ಮರಿ ತಗೊಂಡ್ರೆ ನಾವು ಹಂಗೆ ಪ್ರಾಫಿಟ್ ಬೆಳ್ಕೊಂತಾನೆ ಹೋಗ್ಬೇಕು ಸರ್. ಇದು
ಸರ್ ಈಗ ನೀವು ನಿಮ್ಮ ಮನೆ ಹತ್ರ ಒಂದು ಶೆಡ್ ಮಾಡ್ಕೊಂಡಿದ್ದೀರಿ.
ಹಾಂ
ಸೊ ನೀವು ಬೇರೆ ಮಾರ್ಕೆಟ್ ಇಂದ ಮರಿಗಳು ತರ್ತೀನಿ ಅಂದಾಗ ಏನೇನು ಚೆಕ್ ಮಾಡ್ತೀರಿ, ಮತ್ತೆ ಅಲ್ಲಿಂದ ಶೆಡ್ಗೆ ತಂದಾಗ ಏನೇನು ಫಸ್ಟ್ ಸ್ಟಾರ್ಟಿಂಗ್ ಕೇರ್ ತಗೊಂತೀರಿ ಸರ್?
ಸ್ಟಾರ್ಟಿಂಗ್ ಸರ್ ನಾವು ಸಂತೆಯಿಂದ ಮರಿ ಫಸ್ಟ್ ಶೆಡ್ಡಿಗೆ ಹಾಕಿದ್ರೆ ಸರ್ ನಾವು ಬೆಲ್ಲದ ನೀರು ಕುಡಿಸ್ತೀವಿ ಸರ್. ಬೆಲ್ಲದ ನೀರು ಕುಡಿಸಿ ಒಂದು ಮೂರು ದಿನ ಆದಮೇಲೆ P P R vaccine, E T vaccine ಮತ್ತು ಇಂಜೆಕ್ಷನ್ ಎಲ್ಲ ಮಾಡ್ತೀವಿ ಸರ್. ಅದಾದಮೇಲೆ ಒಂದು ವಾರದ ಒಂದು ವಾರದವರೆಗೂ ನಾವು ಫೀಡ್ ಏನು ಕೊಡಲ್ಲ ಸರ್. ಬರೀ ಇದು ಶೇಂಗಾ ಒಟ್ಟು ಸೈಲೇಜ್ ಕೊಡ್ತೀವಿ ಸರ್. ಅದಾದಮೇಲೆ ಒಂದು ತಿಂಗಳ ಒಂದು ಹದಿನೈದು ದಿನ ಆದಮೇಲೆ ಫಸ್ಟ್ ಫೀಡ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಸರ್. ನೂರೈವತ್ತು ಇನ್ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡ್ತೀವಿ ಫೀಡ್. ಅದಾದಮೇಲೆ ಒಂದು ತಿಂಗಳವರೆಗೂ ನೂರೈವತ್ತು ಇನ್ನೂರು ಗ್ರಾಮ್ ಅಷ್ಟೇ ಕೊಡ್ಬೇಕು ಸರ್. ಅದಾದಮೇಲೆ ಒಂದು ತಿಂಗಳು ಆದಮೇಲೆ ಒಂದು ಅರ್ಧ ಕೆ ಜಿ ತಿನ್ನೋ ರೇಂಜ್ ಹೋಗುತ್ತೆ ಮರಿ. ಆ ಅರ್ಧ ಕೆ ಜಿ ತಿನ್ನೋ ರೇಂಜ್ಗೆ ಹೋದ್ಮೇಲೆ ಅದರಿಂದ ಅತ್ತ ನೀವು ಎಷ್ಟನ್ನು ಕೊಡ್ಬೋದು ಸರ್. ಫೀಡ್ ತೂಕ ಹಂಗೆ ಹೆಂಗೆ ಬರ್ತೈತಲ್ಲ, ಅದ್ರ ತಕ್ಕನಂಗೆ ನೀವು ಫೀಡ್ ಕೊಟ್ಟಂಗೆಲ್ಲ ಮರಿ ನಮ್ಗೆ ಚೆನ್ನಾಗಿ ಬರ್ತದೆ ಸರ್. ಏನಿಲ್ಲ ಅಂದ್ರೆ ಒಂದೂವರೆ ಎರಡು ತಿಂಗಳು ನಾವು ಮಾರಾಕ್ತೀವಿ ಸರ್. ಹಬ್ಬ ಅಂದ್ರೆ ಮೂರು ತಿಂಗಳು ನಾವು ಇಟ್ಕೊಳಕ್ ಹೋಗಲ್ಲ ಸರ್.
ಓಕೆ ಸರ್, ಈಗ ಕುರಿ ಸಾಕಾಣಿಕೆ ಮಾಡೋರಿಗೆ ಮಾರ್ಕೆಟಿಂಗ್ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಸರ್.
ಹಾಂ,
ಅದು ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ಕೊತೀರಿ ಸರ್?
ಮಾರ್ಕೆಟಿಂಗ್ ಅಂದ್ರೆ ಸರ್ ನಮ್ಮ ಸುತ್ತಮುತ್ತ ಭಾಗ ಎಲ್ಲ ಆಲ್ ಓವರ್ karnataka ಎಲ್ಲ ಕಾಂಟ್ಯಾಕ್ಟ್ ಇದೆ ಸರ್ ನಮ್ಮ ಹತ್ರ. ಅವರಿಗೆ ಮರಿ ಕೊಡಿಸೋದಾಗಿರ್ಬೋದು, ಮತ್ತೆ ಮುಂದೆ ಮಾರ್ಕೆಟಿಂಗ್ ಆಗಿರ್ಬೋದು, ಯಾವ ಥರ ಮೇಯಿಸ್ಬೇಕು, ಯಾವ ಥರ ಸಾಕಾಣಿಕೆ ಮಾಡ್ಬೇಕು ಅನ್ನೋದನ್ನ ಎಲ್ಲ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ ಸರ್ ಅವ್ರಿಗೆ. ನಮಗೂ ಫಸ್ಟ್ ಸ್ಟಾರ್ಟಿಂಗ್ ಏನೂ ಗೊತ್ತಿದ್ದಿಲ್ಲ ಸರ್. ನಾವು ಒಂದು ಆರು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ವಿ, ಅದು ಏನು ಗೊತ್ತಾಗ್ಲಿಲ್ಲ ಸರ್. ಮತ್ತೆಲ್ಲ ನಾವು ಟ್ರೈನಿಂಗ್ ಎಲ್ಲ ಹೋಗಿ ಬಂದ್ವಿ ಸರ್. ನಮ್ಮ ಮತ್ತೆ ಇದು ಧಾರವಾಡ ಹತ್ರ ಹೋಗಿ ಬಂದ್ವಿ ಸರ್. ಧಾರವಾಡದ ಎಲ್ಲ ಟ್ರೈನಿಂಗ್ ತಗೊಂಡು ನಾವು ಇದು ಮಾಡಿದ್ವಿ ಸರ್.
ಓಕೆ ಸರ್. ಸರ್, ಈಗ ಕುರಿ ಸಾಕಾಣಿಕೆ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದ್ರೆ ಅಥವಾ ಮರಿಗಳನ್ನ ತಗೋಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ನಮ್ಮ ಸರ್ ನಮ್ಮ contact number eight zero double eight nine three eight three two five sir. ಒಂಬತ್ತು ಎಂಬತ್ತೆಂಟು ತೊಂಬತ್ಮೂರು ಎಂಬತ್ಮೂರು ಇಪ್ಪತ್ತೈದು ಸರ್. ಇದು kukanapalli ಒಂದೇ ಅಲ್ಲ ಸರ್, kukanapalli, ಸಿನ್ನೂರು, ಅಮೀನಗಡ, ಹಾವೇರಿ, ಕೇರೂರು ಎಲ್ಲ ಮಾರ್ಕೆಟು ಬರ್ತಾ ಇರ್ತೀವಿ ಸರ್. ಇವು ಕೆಂಗೂರಿ ಅಷ್ಟೇ ಅಲ್ಲದೆ ಅಮೀನಗಡ ಒಳಗನೂ ನಾವು ಇದು ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರನೇ ಇರ್ತಾವೆ. ನಾವು ಸಂತೆಗೆ ಎಲ್ಲ ಸಂತೆಗೆ ಹೋಗ್ಕೊಂಬ ಹೋಗ್ತಾ ಇರ್ತೀವಿ. ನಲ್ವತ್ತು ಇಪ್ಪತ್ತು ಮೂವತ್ತು ವಾರ ಕಂಟಿನ್ಯೂ ಹಾಕೊಂಡ್ ಬರ್ತಾ ಇರ್ತೀವಿ ಸರ್ ಮರಿ. ಅಲ್ಲಿ ಸುಮಾರು ಅಮೀನಗಡ ಒಳಗನು ಹಾಕಿದ್ದಾರೆ ಸರ್ ಗಗನ್ ಅವರು. ಅಲ್ಲಿನೂ ಒಂದು ನೂರು ನೂರ ಇಪ್ಪತ್ತು ಮರಿ ನಾನು ಕಂಟಿನ್ಯೂಸ್ ನಾನೇ ಕೊಡಿಸ್ಕೊಡೋದು ಸರ್ ಅವ್ರಿಗೆ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you sir.